ದುರ್ವರ್ತನೆ ತೋರಿದ್ರ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ. ನ್ಯಾಯ ಕೇಳಲು ಬಂದ ಅಜ್ಜಿಗೆ ಅವಮಾನಿಸಿದ ಅಸಿಸ್ಟೆಂಟ್ ಕಮಿಷನರ್. ಮನೆಯಿಂದ ಹೊರಹಾಕಿದ ಮಕ್ಕಳಿಂದ ನ್ಯಾಯಕ್ಕಾಗಿ ಬಂದಿದ್ದ ಅಜ್ಜಿ. ವೃದ್ಧೆಯ ಮನವಿಯನ್ನ ನಿರಾಕರಿಸಿ ಅನುಚಿತವಾಗಿ ವರ್ತಿಸಿದ ಎಸಿ ಸಂಪಗಾವಿ. ಹಿರಿಯ ಜೀವಕ್ಕೆ ಮಾನವೀಯತೆ ತೋರದ ಎಸಿ ನಡೆಗೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ. ತನ್ನ ಮಕ್ಕಳಿಂದಲೇ ಮನೆಯಿಂದ ಹೊರಹಾಕಲ್ಪಟ್ಟಿದ್ದ ವೃದ್ಧೆಯೊಬ್ಬರು ನ್ಯಾಯ ಕೊಡಿಸುವಂತೆ ಉಪ ವಿಭಾಗಾಧಿಕಾರಿ ಬಳಿ ಬಂದರೆ ಅಜ್ಜಿಯ ಮಾತನ್ನ ನಿರಾಕರಿಸಿ ಅವರೊಂದಿಗೆ ದರ್ಪದಿಂದ ನಡೆದುಕೊಂಡಿರುವ ಘಟನೆ ಬೆಳಗಾವಿಯ ಚಿಕ್ಕೋಡಿಯಲ್ಲಿ ನಡೆದಿದೆ.
ಹ್ಞೂ
ನಮ್ಗೆ ಹೊಲ ಮನೆ ಎರಡು ಮಾಡ್ಬೇಕ್ರಿ. ನಮ್ಗೆ ತಿನ್ಲಾಕ ಉಳ್ಳಾಕ ಏನೂ ಇಲ್ಲ.
ಹ್ಞೂ ಕೋರ್ಟಿಗೆ ಹೋಗ್ಬೇಕು ನೀವು,
ನಮ್ಮನ್ನು ಬೆಳಮಸಿ ನಮ್ಮನ್ನು ಸಹಿ ಮಾಡಿಸ್ಕೊಂಡಾರು.
ಸರ್ ನಮಸ್ಕಾರ
ಕೋರ್ಟಿಗೆ ಹೋಗ್ಬೇಕು.
ಇವ ಮಗ ಆತು ನೋಡಿ, ಇವ ನೋಡಿ ನಮಸ್ಕಾರ ಮಾಡೋದು ಮಗ.
ಸರ್.
ಒಂದು ಐದು ರೂಪಾಯಿ ಗೊತ್ತಿಲ್ಲ.
ಸರ್, ಇವರು ಸಾಹೇಬ್ರ,
ಮನ್ಯಾಗ ಒಂದು ಚಾ ಕುಡ್ಲಾಕ ಪಟ್ಲ ಇಟ್ಟಿಲ್ಲ.
ಹ್ಞೂ
ಹ್ಞೂ ಹ್ಞೂ
ಇವರು ಅಜ್ಜ ಅಜ್ಜಿ ಮನ್ಯಾಗ ಸರ್ ಸಣ್ಣಾಗಿದ್ದಾಗ ನಾನು ಬಿಟ್ರು ಸರ್.
ಹ್ಞೂ ಅವು ಮನೆ ಊರ್ದು ರೊಕ್ಕ ಕೊಟ್ಟದು, ಇವಂಗ ಅಜ್ಜ ಅಜ್ಜಿ ರೊಕ್ಕ ಹಾಕಿಲ್ಲ.
ಅವಾಗಿಂದ ಹಿಡ್ಕೊಂಡು ಸರ್ ನಾ ಅಲ್ಲೇ ಬೆಳೆದ ಸರ್. ನೌಕರಿ ಹಿಡ್ದು ಬಂದ ತಕ್ಷಣ ಸರ್
ಹೇಳೋದು ಕೇಳಂಗಿಲ್ಲ, ಸುಮ್ಮನೆ ಎದ್ದು ಹೋಗ, ಎದ್ದು ಹೋಗ ಹೊರಗೆ.
ಅವ್ರು ಅವ್ರು ಹೇಳೋದಂಗ ಗಪ್.
ಹ್ಞೂ ಹೇಳು ಹೇಳು ನಿನ್ ಬಾಳ.
ಸರ್ ಎಲ್ಲ ಆಗಿ ಸರ್, ನೌಕರಿ ಹಿಡಿದು ಬಂದ ತಕ್ಷಣ ನಮ್ಮ ಮನೆಗೆ ಬಂದು ಬಂದು ಸರ್, ನಮ್ಮ ಮನ್ಯಾಗ ನೀನು ಹೋಗ್ಲಿಲ್ಲ ಸರ್. ನಮ್ಮ ಸಿಸ್ಟರ್ ಮದುವೆ ಮಾಡಿದ್ರು ಸರ್. ಎಲ್ಲ ಆಸ್ತಿ ಮಾ ಆಸ್ತಿ ಮಾರಿ ಸರ್.
ಹ್ಞೂ ಹ್ಞೂ
ಹ್ಞೂ
ನಮ್ಮ ತಂಗಿ ಗಂಡ ಸರ್ ಪ್ರೆಸ್ದಾಗ ಅದಾನ ಅಂತ ಹೇಳಿ ಸರ್, ನಮ್ಮ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ಕೊ ಸರ್. ಹದಿನೈದು ಇಪ್ಪತ್ತು ಸಲ ಕೇಸ್ ಕೊಡ್ಸನ್ ಸರ್ ನಮ್ಮ ಮೇಲೆ ಸರ್.
ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ.
ಕೊಟ್ಟಿವಿ ಸರ್ ನಾವು.
ಕೊಟ್ರಿ?
ಅವು ಪೊಲೀಸ್ ಸ್ಟೇಷನ್ ನಮ್ಮ ಮೇಲೆ ಹತ್ತು ಕಾಗವಾಡಕ್ಕದು ಸರ್ ಹೋಗಿ ಸರ್.
ಯಾವ ಪೊಲೀಸ್ ಸ್ಟೇಷನ್ ಕೊಟ್ರಿ?
ಇವರ ನಮ್ಮ ಮೇಲೆ ಸರ್ ಹತ್ತು ಹದಿನೈದು ಸಲ ಸರ್, ಹತ್ತು ಹನ್ನೆರಡು ಸಲ ಕೇಸ್ ಕೊಟ್ಟಾರ ಸರ್ ಇವರು.
ಕಾಗವಾಡ ಕೊಟ್ರಿ? ಹ್ಞೂ
ಸರ್, ಎದ್ರ ಸಂಬಂಧ black ಮೇಲ್ ಮಾಡಿ ನಮ್ಗೆ ಕೇಳ್ರಿ.
Last year sir sir last year ನಮ್ಮ ತಮ್ಮಗ ನಮ್ಗೆ ಜಗಳ ಹಚ್ಚಿ ಸರ್ ಹೋಗಿ ಕೇಸ್ ಕೊಟ್ರು ಸರ್.
ಹ್ಞೂ
ಪಿ ಎಸ್ I sir ಬರೋ ಮುಂದೆ ಸರ್
ಹಾ.
ಇಟ್ಕೊಂಡಾರ.
ಎಲ್ಲಾರನ್ನೂ ಕರೆಸಿ ಸರ್, ಅಪ್ಸತ್ ಮಾಡಿ ಹಿರಿಯರಿದ್ರು ಸರ್. ಅಪ್ಸತ್ ಮಾಡಿ ಎಲ್ಲಾರನ್ನೂ ಕರೆಸಿ ಸರ್, ಅಪ್ಸತ್ ಮಾಡಿ ಎಲ್ಲ ಸುದ್ದಿರ್ರಿ, ಹಿಂಗೆಲ್ಲ ನೀವು ಸುದ್ದಿರ್ರಿ, ಅವುಗಳೆಲ್ಲ ನೋಡ್ಕೊಂಡು ಹೋಗ್ರಿ ಹೇಳಿ ಸರ್.
ಹ್ಞೂ ಅಂದ್ರೆ
ಕಾಗಪತ್ರ ಎಲ್ಲ ವಕೀಲ ಕೊಟ್ರೆ ಸರ್.
ಹ್ಞೂ ಅನ್ನೋದು ಬಳಸೋದು ಒಂದು ಸರ್ಕಾರಿ ಮಾಡ್ತೈತಿ. ನಾಳೆ ಸೋಮವಾರ ಅಂತಾರ, ಅದನ್ನ ಹೇಳ್ತಾರ ಅವ್ರು.
ಸರ್ ಎಲ್ಲ ಮತ್ತೆ ನಾಳೆಲ್ಲ ಕೋರ್ಟಿಗೆ ಹೋಗೋದಿ ಸರ್.
ಹ್ಞೂ
ಬಂದು ಅವ್ರನ್ನೆಲ್ಲ ಕರ್ಕೊಂಡು ನಾನು ನಾವು ನೋಡ್ಕೊಂಡು ನಾಲ್ಕು ನಾಲ್ಕು ಜಗಳ ಸರ್.
ಏನ್ರ ಕುಂತಿರ್ತಾರ, ನಾಳೆ ಯಾರು ಪ್ಯೂನ್ ಕೊಟ್ಟು ಕಳಿಸ್ಕೊಡೋದು ಬೇಕಂದ್ರ ಅಂದ್ರೆ ಐತಿಲ್ಲ.
ಅವ್ರನ್ನ ಮನ್ಯಾಗ ಕುಣ್ಸ್ಬೇಕಂತಂದ್ರೆ ನಮ್ಗೆ ಈ ನಮ್ನಿ ಕಾಡತ್ತೆ ಸರ್. ಜಾಬ್ ಮಾಡ್ಕೊಳೋರು ಸರ್ ನಮ್ಗೆ.
ಹ್ಞೂ
ನೀವು ಮನ್ಯಾಗ ಕುಂತ್ಕೊಂಡಿದ್ರೆ ನೀವು ಬಂದ್ರೆ ಹೇಳ್ರಿ.
ನಾವಾಗೆ ಬಂದೀವ್ರಿ, ನಮ್ಗೆ ಅಲ್ಲಿ ತಿನ್ಲಾಕ ಉಳ್ಳಾಕ ಏನಿಲ್ಲ.
ಹಾಂ ಸರ್.
ಹ್ಞೂ
ಮತ್ತು ಇವಂಗ ಹದಿನಾಲ್ಕು ಹದಿನೈದು ವರ್ಷ ಆತ್ ನೌಕರಿ ಹಿಡಿದು ಒಂದು ದುಡ್ಡು ಗೊತ್ತಿಲ್ಲ ಇದು.
ಹ್ಞೂ
ಹಾಂ, ಇದು ಫಾಜಿಲ್ದು ಇದು.
ಏನು ಸಿಕ್ಕಾರ ಸರ್, ಹೊಡಿತಾರೆ ಸರ್ ಎಲ್ಲರೂ ನಮಗೆ. ಈ ರೀತಿ ನಮ್ಗೆ ಇದು
ನೀವು ಆ ಕಡೆ ಕೋರ್ಟಿಗೆ ಹೋಗ್ಬಿಡ್ರಿ ಬಿಡು ಅಪ್ಲಿಕೇಶನ್ ಇಲ್ಲಿ ಮಾಡಂಗಿಲ್ಲ ನಾನು.
ಹ್ಞೂ ಹ್ಞೂ
ಕೋರ್ಟಿಗೆ ಹೋಗಿ. ಏ ಇವ್ರು ಫೈಲ್ ತೊಗೊಂಬ, ಫೈಲ್ ತೊಗೊಂಬರ್ತಾರೆ.
ಹ್ಞೂ ಕೊಡು.
ಹ್ಞೂ ಕೋರ್ಟಿಗೆ ಹೋಗಿ, ಇಲ್ಲಿ ಆಗಲ್ಲ. ಹ್ಞೂ ಮೆಂಬರ್ ಕೊಡ್ತೀನಿ ನಾನು. ಹ್ಞೂ ಹೋಗಿ ಹೋಗ್ಬಿಡಿ, ವಿಚಾರ ಮಾಡಕ್ಕೆ ಹೋಗ್ಬೇಡ. ಎದ್ದು ಹೇಳಿ.
ಹ್ಞೂ
ಇಲ್ಲ ನಾ ಪಟಾಕಿ ಗಿಡ ಮಾಡಕ್ಕೆ ಕುಂತೀನಿ ಇಲ್ಲ ನಾನು.
ಹಾಂ ಆಯ್ತು.
ನಡಿ.
ಹ್ಞೂ
ಸರ್, ಅವರು ಓಲ್ಡೇಜ್ ಅದಾರ್ರಿ.
ಏಯ್ ಬಿಡ, ಎಲ್ಲ
ಸರ್. ಎಲ್ಲ
ಏನು
ಏನ್ರಿ, ನೀವು ಮಾತಾಡೋದು ತಪ್ಪಾಗ್ತದ್ರಿ ಸರ್.
ನಡಿ ಕೋರ್ಟಿಗೆ
ನಿಮ್ಮ ಅವ್ವ ಕೂಡ ಹಿಂಗೆ ಮಾಡ್ತೀರ ಸಾಹೇಬ್ರೆ?
ಏನ್ ಯಾರು ಮನೆಗೆ ಬಂದಿಲ್ಲ ಸರ್? ಏನ್ರಿ,
ನಿಮ್ಮ ಅವ್ವ ಕೂಡ ಹಿಂಗೆ ಮಾಡ್ತೀರಿ
ಆಯ್ತು, ನಾ ಕೋರ್ಟಿಗೆ
ನ್ಯಾಯ.
ನ್ಯಾಯ ಕೇಳಕ್ ಬಂದಾರ್ರಿ ಅವ್ರಿಗೆ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇಲ್ರಿ, ರೆಸ್ಪೆಕ್ಟ್
ಕೋರ್ಟಿಂದ ಕಳ್ಸ್ತೀನಿ ನೋಡಿ.
ಸಾಹೇಬ್ರ, ನಿಮ್ಮ ಅವ್ವ ಅಪ್ಪಗ ಇದನ್ನ ಮಾಡಿ.
ಓಲ್ಡ್ ಏಜ್ ಓಲ್ಡ್ ಏಜ್ ಅದಾರ ಸರ್ ಅವ್ರು.
ನಾವು ಎಪ್ಪಟ್ಟವ್ರ ಹಿಂಗ್ ಮಾಡ್ಬಾರ್ದು ಸರಿ, ನೀವು ಬೇಡ.
ಹಂಗೆಲ್ಲ ಮಾತಾಡೋದಲ್ಲ.
ಸರಿ, ಯಾರ ನಮ್ಮ ಮಗನ್ ಕೇಳ್ತೀವಿ ನಾವು.
ನೋಡಿ ಸರ್.
ಹಾ.
ತನ್ನ ಇಬ್ಬರು ಗಂಡು ಮಕ್ಕಳು ತಾಯಿಯನ್ನ ಪೋಷಿಸಲಾಗದೆ ಮನೆಯಿಂದ ಹೊರಹಾಕಿದ್ದು, ಈ ಸಂಬಂಧ ಸ್ವಲ್ಪ ಕೃಷಿ ಭೂಮಿಯನ್ನ ನೀಡುವಂತೆ ಕೋರಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅವರಲ್ಲಿ ಬಂದರೆ ಆ ಅಜ್ಜಿಯ ಮಾತುಗಳಿಗೆ ಯಾವುದೇ ಬೆಲೆ ಕೊಡದೆ ದರ್ಪ ಮೆರೆದಿದ್ದಾರೆ. ಇಲ್ಲೇನು ಪರಾಳ ಮಾಡಲು ಬಂದಿದೀಯಾ, ಎದ್ದು ಹೋಗು ಎಂದು ಗದರಿಸಿ ಅವರೊಂದಿಗೆ ಅನುಚಿತವಾಗಿ ವರ್ತಿಸಿರುವ ವಿಡಿಯೋ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ವಯಸ್ಸಾದ ಹಿರಿಯ ಜೀವ ಎನ್ನುವ ಮಾನವೀಯತೆ ಮರೆತು ದರ್ಪ ತೋರಿದ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅವರ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ನಿಮ್ಮ ಅಧಿಕಾರ ಬಹಳ ದಿನ ಇರಲ್ಲ, ಮೊದಲು ಹಿರಿಯರಿಗೆ ಗೌರವ ನೀಡಿ ಎಂದು ನೆಟ್ಟಿಗರು ಎಸಿ ವಿರುದ್ಧ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಹೋಗ್ಬಿಡಿ, ವಿಚಾರ ಮಾಡಕ್ ಹೋಗ್ಬೇಡ, ಎದ್ದು ಹೇಳಿ.
ಹ್ಮ್.
ಇಲ್ಲ ಪಟಾಡಿ ಗಿಡ ಮಾಡಕ್ ಕುಂತೀರ ಇಲ್ಲ?
ಹ್ಮ್.
ಹೇಳಿ.
ಆಯ್ತು, ಹ್ಮ್.
ಸರ್, ಅವ್ರು ಓಲ್ಡ್ ಏಜ್ ಅದಾರ್ರಿ.
ಏಯ್ ಬಿಡಯ್ಯ ಎಲ್ಲ.
ಎಲ್ಲ
ಏನ್ರಿ, ನೀವು ಮಾತಾಡೋದು ತಪ್ಪಾಗ್ತದೆ ಸರ್.
ಹೇಳಿ.
ನಿಮ್ಮ ಅವ್ವ ಅಪ್ಪಗ
ಕೋರ್ಟಿಗೆ ಇರ್ತಾನ.
ಏನ್ ಯಾರ ಮನೆಗೆ ಬಂದಿಲ್ಲ ಸರ್.
ಹಿಂಗ ಮಾಡ್ತೀರ ಸಾಹೇಬ್ರ?
ಏನ್ರಿ,
ನಿಮ್ಮ ಅವ್ವ ಅಪ್ಪಗ ಹಿಂಗ ಮಾಡ್ತೀರಿ?
ಆಯ್ತು, ನಾ ಕೋರ್ಟಿಗೆ ಕೋರ್ಟಿಂದ ಕಳ್ಸ್ತೀನಿ ನೋಡಿ.
ನ್ಯಾಯ ಕೇಳಕ್ ಬಂದಾರ್ರಿ ಅವ್ರಿಗೆ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇಲ್ರಿ, ರೆಸ್ಪೆಕ್ಟ್ ಓಲ್ಡ್ ಏಜ್ ಓಲ್ಡ್ ಏಜ್ ಅದಾರ ಸರ್ ಅವ್ರು.
ಸಾಹೇಬ್ರ, ನಿಮ್ಮ ಅವ್ವ ಅಪ್ಪಗ ಇದನ್ನ ಮಾಡಿ. ಹಾ? ನಾವು ಎಪ್ಪಟ್ಟವ್ರ ಹಿಂಗ್ ಮಾಡ್ಬಾರ್ದು ಸರಿ, ನೀವು ಬೇಡ.
ಹಂಗೆಲ್ಲ ಮಾತಾಡೋದಲ್ಲ.
ಸರಿ, ಯಾರ ನಮ್ಮ ಮಗನ್ ಕೇಳ್ತೀವಿ ನಾವು.
ನೋಡಿ ಸರ್.
ಹಾ.